ನಮಸ್ಕಾರ, ನಾನು ಸರೋಜಾ ಚಂಗೊಳ್ಳಿ. ನಿಮಗೆಲ್ಲರಿಗೂ Saroja Changolli's Legal Hub ಚಾನಲ್ಗೆ ಸ್ವಾಗತ. ನಾನಿವತ್ತು ಮಾತಾಡ್ತಾ ಇರೋ ಟಾಪಿಕ್ಕು HSRP number ಪ್ಲೇಟ್ಗಳ ಬಗ್ಗೆ. HSRP ಅಂದ್ರೆ ಏನು ಅನ್ನೋದನ್ನ ಮೊದಲು ನಾವು ತಿಳ್ಕೊಳ್ಳೋಣ. ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್ ಅಂತ ಅಂದರೆ ಹೊಸದಾಗಿ ನಮ್ಮ ಟೂ ವೀಲರ್ ಇರ್ಬೋದು, ಫೋರ್ ವೀಲರ್ಗಳಿರ್ಬೋದು, ಅವುಗಳಿಗೆ ಅಳವಡಿಸಿಕೊಳ್ಳಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರ ಜಾರಿಗೆ ತಂದಂತಹ ಹೊಸ ನಿಯಮದ ಪ್ರಕಾರ ಬಂದಂತಹ HSRP number plate ಇದು. HSRP number plate ಅಂದ್ರೇನು, ಇದರಲ್ಲಿ ಯಾವ ಅಂಶಗಳು ಅಡಕ ಆಗಿರ್ತವೆ, ಹಾಗೆ ಇದನ್ನ ಹಾಕ್ಸ್ಕೊಳ್ಳದೆ ಇದ್ರೆ ಏನಾಗುತ್ತೆ, ಹಾಕ್ಸ್ಕೊಂಡ್ರೆ ಇದರಿಂದ ಲಾಭ ಏನಾಗುತ್ತೆ, ಇವೆಲ್ಲ ವಿಚಾರಗಳ ಬಗ್ಗೆ ಸವಿಸ್ತಾರವಾಗಿ ನಾನು ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಹಾಗೆ ಮೊದಲ ಬಾರಿಗೆ ನೀವು Saroja Changolli's Legal Hub channel ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಇತರರಿಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ನಾನೀಗ ಟಾಪಿಕ್ಗೆ ಬರ್ತಾ ಇದ್ದೀನಿ. HSRP ಅಂದ್ರೆ ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್ ಅಂತ. ಈ ನಂಬರ್ ಪ್ಲೇಟ್ ಅನ್ನ ಯಾವಾಗ ಖರೀದಿ ಮಾಡಿದ ಗಾಡಿಗಳಿಗೆ ಹಾಕ್ಸ್ಕೋಬೇಕು ಅಂದ್ರೆ ಏಪ್ರಿಲ್ 1, 2019ನೇ ಇಸ್ವಿಗಿಂತ ಮೊದಲು ಖರೀದಿ ಮಾಡಿರುವಂತಹ ಗಾಡಿಗಳಿಗೆ ಈ ನಂಬರ್ ಪ್ಲೇಟ್ಗಳನ್ನ ಕಡ್ಡಾಯವಾಗಿ ಜೋಡಿಸ್ಕೊಳ್ಳಬೇಕು ಅಂತೇಳಿ ಈಗಾಗಲೇ ಆದೇಶ ಆಗಿದೆ. ಹಾಗಾದರೆ ಯಾವ ದಿನಾಂಕದೊಳಗೆ ಈ ನಂಬರ್ ಪ್ಲೇಟ್ಗಳನ್ನ ಹಾಕ್ಸ್ಕೋಬೇಕು ಅಂತೇಳಿ ಸರ್ಕಾರದ ಆದೇಶ ಆಗಿದೆ ಅನ್ನೋ ವಿಚಾರವನ್ನ ನಾವು ತಿಳ್ಕೊಳ್ಳೇಬೇಕು. ಫೆಬ್ರವರಿ 17, 2024ನೇ ದಿನಾಂಕದೊಳಗೆ HSRP number ಪ್ಲೇಟ್ಗಳನ್ನ ಹಾಕ್ಸ್ಕೊಳ್ಳೇಬೇಕು. ಹಾಗಾದರೆ ಯಾವ ಯಾವ ವೆಹಿಕಲ್ಗಳಿಗೆ ಈ ನಂಬರ್ ಪ್ಲೇಟ್ ನಿಯಮ ಅನ್ವಯ ಆಗುತ್ತೆ ಅನ್ನೋ ವಿಚಾರವನ್ನ ನಾವು ಸ್ಪಷ್ಟವಾಗಿ ತಿಳ್ಕೊಳ್ಳೇಬೇಕು. ಅಂದ್ರೆ ಟೂ ವೀಲರ್ ಗಾಡಿ, ಫೋರ್ ವೀಲರ್ ಗಾಡಿ, ಅಂದ್ರೆ ಫೋರ್ ವೀಲರ್ ಅಲ್ಲಿ ಬಸ್ ಇರ್ಬೋದು, ಕಾರ್ ಇರ್ಬೋದು, ಹಾಗೆ ಟ್ರ್ಯಾಕ್ಟರ್ಗಳಿರ್ಬೋದು, ಟಿಲ್ಲರ್ಗಳಿರ್ಬೋದು, ಪ್ರತಿ ಒಂದು ಫೋರ್ ವೀಲರ್ ಗಾಡಿ ಮತ್ತೆ ಟೂ ವೀಲರ್ ಗಾಡಿಗಳಿಗೆ ಈ ಒಂದು HSRP number plate ಹಾಕ್ಸ್ಕೊಳ್ಬೇಕು ಅನ್ನೋ ನಿಯಮ ಅನ್ವಯ ಆಗತ್ತೆ. HSRP number ಪ್ಲೇಟಿನ ವಿಶೇಷತೆ ಏನೆಂದರೆ, ಈ HSRP number plate ಅಲ್ಲಿ ನಮ್ಮ ವೆಹಿಕಲ್ ನಂಬರ್ ಅನ್ನ ಮತ್ತೆ ವೆಹಿಕಲ್ ನಂಬರಿನ ಲೆಟರ್ಗಳನ್ನ ಲೇಸರ್ ಎನ್ಕೋಡ್ ಮಾಡಿರುವಂತಹ ಅಲ್ಯೂಮಿನಿಯಂ ಡಿಜಿಟಲ್ ಪ್ಲೇಟ್ ರೂಪದಲ್ಲಿ ಮಾಡಿರ್ತಾರೆ. ಇದರಲ್ಲಿ ಅಶೋಕ ಚಕ್ರವನ್ನ ಅಳವಡಿಸಿರ್ತಾರೆ. ಹಾಗೆ chromium hologram hot stamp plate ಇದಾಗಿರುತ್ತೆ. ಅಂದರೆ ಕಡಿಮೆ ಬೆಳಕಿನಲ್ಲಿಯೂ ರಿಫ್ಲೆಕ್ಟ್ ಆಗುವಂತಹ ಗಾಡಿಯ ನಂಬರು ಇತರರಿಗೆ ಈಸಿಯಾಗಿ ಕಾಣಿಸ್ಬೇಕು ಅಂತೇಳಿ ಲೇಸರ್ ನ್ಯೂಮೆರಿಕ್ ಕೋಡ್ ಅಲ್ಲಿ ಆ ಗಾಡಿಯ ನಂಬರ್ ಅನ್ನ ಪ್ರಿಂಟ್ ಮಾಡಲಾಗುತ್ತೆ. ಕೆಲವರು ಹೇಳ್ಬೋದು, ನಾನು ರೀಸೆಂಟ್ ಆಗಿ ಹೊಸ ನಂಬರ್ ಪ್ಲೇಟ್ ಅನ್ನ ಬರ್ಸ್ಕೊಂಡಿದ್ದೀನಿ, ಅದು ಫೈಬರ್ ಪ್ಲೇಟ್ ಇದೆ, ಇಲ್ಲ ಮೆಟಲ್ ಪ್ಲೇಟ್ ಇದೆ, ಇಲ್ಲ ಸ್ಟಿಕ್ಕರ್ ಅಲ್ಲಿ ಬರ್ಸ್ಕೊಂಡಿದ್ದೀನಿ, ಹಾಗಾಗಿ ನಾನು HSRP number plate ಅನ್ನ ಬರ್ಸ್ಕೊಳ್ಳೋದಿಲ್ಲ ಅಂತ. ಖಂಡಿತ ನಿಮ್ಮ ಅಭಿಪ್ರಾಯ ಇದು ತಪ್ಪು. ಯಾಕೆಂದ್ರೆ ಈಗಾಗಲೇ ಜಾರಿಗೆ ಬಂದಿರುವ ಕೇಂದ್ರ ಸರ್ಕಾರದ ಈ ಹೊಸ ನಿಯಮದ ಪ್ರಕಾರ ಇದರಿಂದ ಏನೇನು ಲಾಭಗಳಿವೆ ಅನ್ನೋ ಒಂದು ಮಾಹಿತಿಯನ್ನ ನಾನು ಕೊಡ್ತಾ ಇದ್ದೀನಿ. ಈ ಒಂದು HSRP number plate ಹಾಕಿಸ್ತಾ ಇದ್ರೆ ಇನ್ನು ಮುಂದೆ ನಿಮ್ಮ ಗಾಡಿಯನ್ನ ಸೇಲ್ ಮಾಡಿದ್ರೆ ನಿಮ್ಮ ಓನರ್ಶಿಪ್ ಚೇಂಜ್ ಆಗೋದಿಲ್ಲ. ಹಾಗೆ ನಿಮ್ಮ ಅಡ್ರೆಸ್ಗಳು ಏನಾದ್ರೂ ಅಪ್ಡೇಟ್ ಮಾಡಬೇಕು ಅಂದ್ರೆ, ಬದಲಾವಣೆ ಮಾಡಬೇಕು ಅಂದ್ರೆ ನಿಮ್ಮ ಅಡ್ರೆಸ್ ಕೂಡ ವಾಹನ್ ಆಪ್ ಅಲ್ಲಿ ಚೇಂಜ್ ಅನ್ನ ತಗೊಳ್ಳೋದಿಲ್ಲ. ಎಲ್ಲಾದ್ರೂ ನಿಮ್ಮ RC ಅನ್ನ ಕಳೆದು ಹೋದ್ರೆ ಖಂಡಿತವಾಗ್ಲೂ ನಿಮಗೆ ನಕಲಿ RC ಕೂಡ ಸಿಗೋದಿಲ್ಲ. ಹಾಗೆ ಇನ್ಸೂರೆನ್ಸ್ ಅನ್ನ ಪ್ರತಿ ವರ್ಷ ನೀವು ವೆಹಿಕಲ್ಗೆ ಕಟ್ತಿರಲ್ವಾ, ಅದು ಸಹ ಅಪ್ಡೇಟ್ ಆಗೋದು ಕಷ್ಟ. ಹಾಗೆ ವೆಹಿಕಲ್ ಸಾಮರ್ಥ್ಯದ ಅನುಮೋದನೆ ಕೂಡ ಆಗೋದಿಲ್ಲ. ಹಾಗಾಗಿ ಫೆಬ್ರವರಿ 17, 2024ನೇ ಇಸ್ವಿಯ ಒಳಗೆ ಕಡ್ಡಾಯವಾಗಿ ನೀವೆಲ್ಲರೂ HSRP number ಪ್ಲೇಟ್ಗಳನ್ನ ನಿಮ್ಮ ವೆಹಿಕಲ್ಗಳಿಗೆ ಅಳವಡಿಸಿಕೊಳ್ಳೇಬೇಕು. ಹಾಗೆ ಇನ್ನೊಂದು ಲಾಭ ಏನು ಅನ್ನೋದನ್ನ ನೋಡಿದ್ರೆ, ಈ HSRP number plate ಅನ್ನ ಹಾಕ್ಸ್ಕೊಂಡ್ರೆ ನಿಮ್ಮ ವೆಹಿಕಲ್ ಕಳ್ತನ ಆದಾಗ ನಿಮ್ಮ ವೆಹಿಕಲ್ ಅನ್ನ ಬಹಳ ಸುಲಭವಾಗಿ ಐಡೆಂಟಿಫೈ ಮಾಡ್ಲಿಕ್ಕೆ ಮತ್ತೆ ಹುಡುಕಿ ಕೊಡ್ಲಿಕ್ಕೆ ಪೊಲೀಸ್ನವರಿಗೆ ಮತ್ತು RTOದವರಿಗೆ ತುಂಬಾ ಸಹಾಯ ಆಗತ್ತೆ. ನೋಡಿ, ನೀವು ಗಾಡಿ ಕಳ್ತನ ಆದ್ರೆ ಯಾರಿಗೆ ಕಂಪ್ಲೇಂಟ್ ಕೊಡ್ತೀರಾ? ಪೊಲೀಸ್ನವರಿಗೆ ಕಂಪ್ಲೇಂಟ್ ಕೊಡ್ತೀರಾ. ಹೇಗೆ ಹುಡುಕ್ತಾರೆ ಅಂತಂದ್ರೆ ಇದನ್ನ RTOದವರ ಸಹಾಯದಿಂದ ಪೊಲೀಸ್ನವರು ತಲಾಶ್ ಮಾಡ್ತಾರೆ. RTOದಲ್ಲಿ ವಾಹನ ತಂತ್ರಾಂಶದಲ್ಲಿ ನಮ್ಮ ವೆಹಿಕಲ್ ನಂಬರು, ನಮ್ಮ ಗಾಡಿಯ ಚಾಸಿ ನಂಬರು, ನಮ್ಮ ಗಾಡಿಯ ಇಂಜಿನ್ ನಂಬರು ಮತ್ತೆ ನಮ್ಮ ಸಂಪೂರ್ಣ ವಿಳಾಸಗಳು ಈ ಒಂದು HSRP number ಪ್ಲೇಟ್ನಲ್ಲಿ ಅಧಿಕೃತ ಪೋರ್ಟಲ್ನ ಡಾಟಾಬೇಸ್ನಲ್ಲಿ ಫೀಡ್ ಆಗೋದ್ರಿಂದ ಅದನ್ನ ಹುಡುಕೋದು ತುಂಬಾ ಸುಲಭ ಆಗತ್ತೆ. ಹಾಗೆ ನಮ್ಮ ವೆಹಿಕಲ್ ಅನ್ನ ಕದ್ದು ಬೇರೆಯವರು ಯಾರಾದ್ರೂ ರಾಬರಿಗಿರ್ಬೋದು, ಕೊಲೆ ಇರ್ಬೋದು, ಇಲ್ಲ ನಮ್ಮ ವೆಹಿಕಲ್ ಅನ್ನ ಕದ್ಕೊಂಡೋಗಿ ಬೇರೆಯವರು ಅದನ್ನ ದುರ್ಬಳಕೆ ಮಾಡ್ಕೊಳ್ಳೋದಿರ್ಬೋದು, ಇಲ್ಲ ಅಂದ್ರೆ ನಮ್ಮ ವೆಹಿಕಲ್ ಸಹಾಯದಿಂದ ಕಳ್ಳ ಮಾಲನ್ನು ಸಾಗಿಸೋದಕ್ಕೆ ಯಾರಾದ್ರೂ ಬಳಸಿದ್ರೆ ಖಂಡಿತವಾಗ್ಲೂ ಅವರನ್ನ ಈಸಿಯಾಗಿ ಪತ್ತೆ ಹಚ್ಚೋದಕ್ಕೆ ಸಹಾಯ ಆಗತ್ತೆ. ಮುಖ್ಯವಾದ ಇನ್ನೊಂದು ಅಂಶವನ್ನ ತಿಳ್ಕೊಳ್ಳೇಬೇಕು. ನಮ್ಮ ವಾಹನವನ್ನ ಕದ್ದು ಯಾರಾದರೂ ಅದನ್ನ ದುರುಪಯೋಗ ಪಡಿಸ್ಕೊಂಡ್ರೆ, ಆ ದುರುಪಯೋಗದ ವಿರುದ್ಧ ಯಾರಾದ್ರೂ ಕಂಪ್ಲೇಂಟ್ ಕೊಟ್ರೆ ಅಕ್ಯೂಸ್ಡ್ ನಂಬರ್ ವೆಹಿಕಲ್ ಓನರ್ ನಾವೇ ಆಗ್ತೀವಿ. ನಮ್ಮ ವೆಹಿಕಲ್ ನಂಬರು ಅಧಿಕೃತ ವೆಬ್ಸೈಟ್ ಅಲ್ಲಿ ದಾಖಲಾಗೋದ್ರಿಂದ ವಾಹನಗಳ ಸುರಕ್ಷತೆ ಮತ್ತು ರಾಷ್ಟ್ರೀಯ ಭದ್ರತೆಗೂ ಸಹಕಾರಿಯಾಗತ್ತೆ. ಈ ನಂಬರ್ ಪ್ಲೇಟ್ ಅನ್ನ ಕದ್ದು ಬೇರೆಯವರು ರೀಯೂಸ್ ಮಾಡ್ಕೊಳ್ಳಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಯಾಕೆ ಸಾಧ್ಯ ಇಲ್ಲ ಅಂತಂದ್ರೆ, ಈ ನಂಬರ್ ಪ್ಲೇಟ್ ಅನ್ನ ರಿವಿಟ್ ಲಾಕ್ ಸಿಸ್ಟಮ್ ಅಲ್ಲಿ ನಮ್ಮ ವೆಹಿಕಲ್ಗಳಿಗೆ ಫಿಕ್ಸ್ ಮಾಡಲಾಗುತ್ತೆ. ಹಾಗಾಗಿ ಆ ಒಂದು ನಂಬರ್ ಪ್ಲೇಟ್ ಅನ್ನ ತೆಗಿಲಿಕ್ಕೆ ಕದ್ದವರಿಗೆ ಸಾಧ್ಯ ಆಗೋದಿಲ್ಲ. ಹಾಗೆ ಅದು ರೀಯೂಸ್ ಕೂಡ ಆಗೋದಿಲ್ಲ. ರಿವಿಟ್ ಲಾಕ್ ಸಿಸ್ಟಮ್ ಅಲ್ಲಿ ಫಿಕ್ಸ್ ಆಗಿರುವಾಗ ಸುಲಭವಾಗಿ ತೆಗಿಲಿಕ್ಕೆ ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಹಾಗೆ ನಾವು ಈ ನಂಬರ್ ಪ್ಲೇಟ್ ಅನ್ನ ಎಲ್ಲಿ ಹಾಕಿಸಬೇಕು ಅನ್ನೋ ಒಂದು ವಿಚಾರವನ್ನ ಸರಿಯಾಗಿ ತಿಳ್ಕೊಳ್ಳೇಬೇಕು. ಖಂಡಿತವಾಗಲೂ ನೀವು ಯಾವುದೇ ಒಂದು ಪ್ರೈವೇಟ್ ಏಜೆನ್ಸಿಗಳಲ್ಲಿ ಇಲ್ಲ ಅಂದ್ರೆ ಯಾರಾದರೂ ರಸ್ತೆ ಬದಿಯಲ್ಲಿ ನಂಬರ್ ಪ್ಲೇಟ್ ಅನ್ನ ಈ ಮೊದಲು ಇದ್ದಂತಹ ವ್ಯವಸ್ಥೆಯ ರೀತಿಯಲ್ಲಿ, ಅಂದ್ರೆ ಫೈಬರ್, ಮೆಟಲ್ ಮತ್ತೆ ಸ್ಟಿಕ್ಕರ್ ರೀತಿಯಲ್ಲಿ ನಂಬರ್ ಪ್ಲೇಟ್ ಅನ್ನ ಹಾಕೊಡ್ತೀವಿ, ಡಿಸ್ಕೌಂಟ್ ಅಲ್ಲಿ ಹಾಕೊಡ್ತೀವಿ, ಕ್ಯಾಶ್ ಆಗಿ ನೀವು ಅಮೌಂಟ್ ಅನ್ನ ಕೊಡಿ ಅಂದ್ರೆ ಖಂಡಿತವಾಗ್ಲೂ ಅದು ಒಂದು ಕಳ್ಳದಂಧೆ ಅನ್ನೋದ ವಿಚಾರವನ್ನ ನೀವು ಕರೆಕ್ಟ್ ಆಗಿ ತಿಳ್ಕೋಬೇಕು. ಯಾಕೆಂದ್ರೆ ರಾಜ್ಯಾದ್ಯಂತ ಈಗಾಗಲೇ 4000 ಡೀಲರ್ ಪಾಯಿಂಟ್ಗಳಲ್ಲಿ ಈ ಒಂದು ನಂಬರ್ ಪ್ಲೇಟ್ ಹಾಕ್ಸ್ಲಿಕ್ಕೆ ಸರ್ಕಾರ ಅನುಮತಿಯನ್ನ ನೀಡಿದೆ. ಖಂಡಿತವಾಗಲೂ ಬ್ರೋಕರ್ಗಳ ಹತ್ರ ಇಲ್ಲ ಅಂದ್ರೆ ಪ್ರೈವೇಟ್ ಏಜೆನ್ಸಿಗಳ ಹತ್ರ ನೀವು ಈ ನಂಬರ್ ಪ್ಲೇಟ್ ಅನ್ನ ಖಂಡಿತವಾಗ್ಲೂ ಹಾಕಬೇಡಿ. ಹಾಗೆಲ್ಲಾದ್ರೂ ನಿಮಗೆ ಆಫರ್ ಕೊಟ್ಟು ಅವರು ನಂಬರ್ ಪ್ಲೇಟ್ ಅನ್ನ ಹಾಕೊಡ್ತೀನಿ ಅಂದ್ರೆ ಅದು ಕಳ್ಳದಂಧೆ ಅಂತಾನೆ ಖಂಡಿತವಾಗ್ಲೂ ತಿಳ್ಕೊಳ್ಬೇಕು. ಯಾಕೆ ನಾನು ಅದನ್ನ ಮಾಹಿತಿಯನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಆನ್ಲೈನ್ ಅಲ್ಲಿ ಪೇಮೆಂಟ್ ಮಾಡಬೇಕು. ಸರ್ಕಾರ ಎರಡು ವೆಬ್ಸೈಟ್ ಅಡ್ರೆಸ್ ಅನ್ನ ಕೊಟ್ಟಿದೆ. ಆ ಎರಡು ವೆಬ್ಸೈಟ್ ಅಡ್ರೆಸ್ ಅಲ್ಲಿ ಹೋಗಿ ಮಾತ್ರ ನಾವು ಆನ್ಲೈನ್ ಅಲ್ಲಿ ಅಧಿಕೃತ ಲೈಸೆನ್ಸ್ ಹೋಲ್ಡರ್ ಡೀಲರ್ಗಳ ಹತ್ರನೇ ನಾವು ನಂಬರ್ ಪ್ಲೇಟ್ಗಳಿಗೆ ಬುಕ್ಕಿಂಗ್ ಮಾಡಬೇಕಾಗತ್ತೆ. ಅದು ಆನ್ಲೈನ್ ಪೇಮೆಂಟ್ ಸಹ ಇರುತ್ತೆ. ಆನ್ಲೈನ್ ಪೇಮೆಂಟ್ ಮಾಡುವಾಗ ನಿಮಗೆಲ್ಲರಿಗೂ ಗೊತ್ತಿರೋ ಪ್ರಕಾರ ನಮ್ಮ ಅಕೌಂಟ್ ಡೀಟೇಲ್ಸ್ ಅನ್ನ, ಬ್ಯಾಂಕ್ ಡೀಟೇಲ್ಸ್ ಅನ್ನ ಕೊಡೋದ್ರಿಂದ ಅದು ಕಳ್ಳರಿಗೆ ಒಂದು ಅವಕಾಶ ಮಾಡಿಕೊಟ್ಟ ಹಾಗೆ ಆಗತ್ತೆ. ಸೈಬರ್ ಕ್ರೈಮ್ಗಳು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗ್ತಾ ಇರೋದ್ರಿಂದ ನಾವು ನಮ್ಮ ಸೀಕ್ರೆಸಿಯನ್ನ ಮೇಂಟೈನ್ ಮಾಡೋ ಅವಶ್ಯಕತೆ ಇದೆ. ಹಾಗೆ ಫ್ರೆಂಡ್ಸ್, ಈ ವಿಡಿಯೋ ದೀರ್ಘ ಆಗತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಮುಂದಿನ ಭಾಗದಲ್ಲಿ ಸರ್ಕಾರ ಅಧಿಕೃತವಾಗಿ HSRP number plate ಅನ್ನು ಹಾಕಿಸ್ಕೊಳ್ಳಿಕ್ಕೆ ಕೊಟ್ಟಿರುವಂತಹ ಎರಡು ವೆಬ್ಸೈಟ್ಗಳ ವಿಳಾಸ ಮತ್ತು ನಾವು ಹೇಗೆ HSRP number ಪ್ಲೇಟ್ಗೆ ಅಪ್ಲಿಕೇಶನ್ ಅನ್ನ ಆನ್ಲೈನ್ ಅಲ್ಲಿ ಅಪ್ಲೋಡ್ ಮಾಡಬೇಕು, ಪೇಮೆಂಟ್ ಯಾವ ರೀತಿ ಮಾಡಬೇಕು ಅನ್ನೋ ವಿಚಾರವನ್ನ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಮಾಹಿತಿ ಕೊಡಲಿದ್ದೇನೆ. ನಮ್ಮ ದೇಶದಲ್ಲಿ ಕೆಲವೊಂದು ವ್ಯಕ್ತಿಗಳು ಬಳಸುವಂತಹ ಕಾರುಗಳಿಗೆ ನಂಬರ್ ಪ್ಲೇಟಿನ ಅವಶ್ಯಕತೆ ಇರೋದಿಲ್ಲ. ಆ ವ್ಯಕ್ತಿಗಳು ಯಾರೆಂದರೆ ರಾಷ್ಟ್ರಪತಿಗಳು, ಪ್ರಧಾನಮಂತ್ರಿಗಳು ಮತ್ತೆ ರಾಜ್ಯಪಾಲರು. ಈ ಮೂರು ವ್ಯಕ್ತಿಗಳು ಬಳಸುವಂತಹ ಕಾರುಗಳ ನಂಬರ್ ಪ್ಲೇಟ್ ಇರುವ ಜಾಗದಲ್ಲಿ ಅಶೋಕ ಚಕ್ರದ ಲಾಂಛನ ಇರುತ್ತೆ. ಇದು ಅಕಾಡೆಮಿಕ್ ಆಗಿ ನಿಮಗೆ ತಿಳಿದಿರಲಿ ಅಂತ ಹೇಳಿ ಈ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಮೊದಲ ಬಾರಿಗೆ Saroja Changolli's Legal Hub channel ನೋಡ್ತಾ ಇದ್ರೆ ದಯವಿಟ್ಟು ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋವನ್ನ ಶೇರ್ ಮಾಡಿ.
Keep watching Saroja Changolli's Legal Hub channel. ಇದೇ ರೀತಿ ನಾನು ನನ್ನ ಚಾನಲ್ ಅಲ್ಲಿ ಹಲವಾರು ಅಪ್ಡೇಟ್ಗಳನ್ನ, ಹಲವಾರು ಮಾಹಿತಿಗಳನ್ನ ಕೊಡ್ತಾ ಇರ್ತೀನಿ. ದಯವಿಟ್ಟು ನನ್ನ ಚಾನೆಲ್ ಅನ್ನ ರೆಗ್ಯುಲರ್ ಆಗಿ ವಾಚ್ ಮಾಡಿ ಅಂತ ಕೇಳ್ಕೊಳ್ತಾ ಈ ಮಾಹಿತಿಯನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.